ನೋಡು ತಿಳ್ಕೊ, ನನ್ನ ಮಗಳು ಹೊಟ್ಟಿಲೆ ಆಗ್ಯಾಳಂತ ನನ್ನ ಮಗನಿಗೆ ಚಿಂತೆನ ಇಲ್ಲ. ಬಾಯಿ ಕತ್ತಿರ್ತಾವು, ಏನಾರ ಜರ ತೊಗೊಂಬರ್ಬೇಕು, ತಿನ್ನಿಸ್ಬೇಕು. ಅದು ಒದ್ದಾಡಕತ್ತದ ಹುಡುಗಿ. ಹೋಗಿ ಹೋಗಿ ಬಡ್ಕೊಂಡೆ, ದಿನಾ ಫೋನ್ ಮಾಡ್ತಾಳ, ಯಪ್ಪ ನನಗ ಬಾಯಿ ಕತ್ತದ ಏನಾರ ತಿನ್ನಾಕ ತಗೊಂಬ ಅಂದ್ರೆ ಯಾಕಡೆರ ಮಾತಾಡ್ತಾನ, ಏನಾರ ಅಂತಾನವ ಅಂತೇಳಿ ತಿಳ್ಕೊ.
ನಾ ಏನ್ ತಿಳ್ಕೊಳ್ಳಿ, ನಿನಗ ಮೊದಲೇ ಬಡ್ಕೊಂಡೆ, ಅವನ ಆಕಾರ ನೋಡೆ ಬಡ್ಕೊಂಡೆ, ಕೊಡ್ಬೇಡ ಅವನಿಗೆ ಆತ. ಅದೊಂದ್ ದೊಡ್ಡ ಮನಿ ನೋಡಿ ಕೊಟ್ಟಿದಿ, ಅನ್ಭವ್ಸ್ ಈಗ.
ಹಾ, ನಾ ಏನೋ ಇರ್ಲಿ ಸುಖವಾಗಿ ಇರ್ತಾಳ ಅಂತ ಹೇಳಿ ಕೊಟ್ನಿ. ಹಿಂಗೈತೆ ಅಂತ ಗೊತ್ತಿದ್ರೆ ನಾ ಯಾಕೆ ಕೊಡ್ತಿದ್ದಿಲ್ಲ?
ಆಯ್ತು, ಈಗ ಕೊಟ್ಟಿದಿಲ್ಲ, ಈಗ ಸುಮ್ ಕುಂಡ್ರ.
ಹಾ,
ಅಲ್ಲ, ಮಗಳ್ ಕೇಳಿದ್ದೆಲ್ಲ ತಗೊಂಡ್ ಹೊಂಟಿದ್ನಿ,
ತಂದಿಲ್ಲ
ತೋರಿಸಿಲ್ಲಿ. ಇಂತ ದೊಡ್ಡ ಚೀಲ್ನಾಗ ಇಟೇ ಕಾಳ್ ಕಾಣತಾವ್ ಏನ್ ಇವು?
ಏನಿಲ್ಲ, ಆಕೆ ಹತ್ಕೊಂತ ಮಾತಾಡಕತ್ತಿಲ್ಲ. ಆ ಗುಂಗಿನ್ಯಾಗ ಆಕೆ ಹೇಳಿದ್ದ ಬ್ಯಾರೆ, ನಾ ತಂದದ್ದ ಬ್ಯಾರೆ. ಪೇರುಕಾಯಿ ತಂದಿದ್ ನೋಡು.
ಅಲ್ಲ, ನಾಲ್ಕು ಪೇರುಕಾಯಿ ಇಟ್ಕೊಂಡಿದಿ, ಇಂತ ದೊಡ್ಡ ಚೀಲ ಯಾಕ್ ತಗೊಂಡ್ ಹೊಂಟಿದಿ?
ಮತ್ತೆ ಏನ್ ಮಾಡುದ, ನನ್ ಗುಂಗ ಬ್ಯಾರೆ ಇರ್ತದ. ಇಂತ ದೊಡ್ಡ ಚೀಲ ಯಾಕಂದ್ರ ಅವ್ರ ಮನ್ಯಾಗ ಏನಾರ ಉಳ್ದದ್ದು ಬಳದದ್ದು ಇರ್ತದಲ್ಲ, ಹಾಕೊಂಡ್ ಬರಕ್ ಬೇಕಲ್ಲ, ಅದಕ್ಕಂತ ಹೇಳಿ ನೋಡು. ದೇವನಂತ ಪ್ಯಾರ್ಲಕಾಯಿ ತಂದಿನ, ಪ್ಯಾರ್ಲಕಾಯಿ ಕೊಡೋನು ಬಾ ತಿನ್ಸುನು.
ಯಪ್ಪ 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 ಯಪ್ಪ, ನಿಂದ್ರ ನಿಂದ್ರ.
ಹಾ,
ಅಕ್ಕ ಹೊಟ್ಲಿ ಅದಾಳ ಅಂತ ಹೇಳಕತ್ತಿ, ಮತ್ತೆ ಯಾವಾಗ ಹಿಡಿತಾಳ ಆಕಿ?
ಯಾವಾಗ ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಅಡಿತಾಳ. ಏ ಹುಚ್ಚು ನನ್ನ ಮಗನ, ಈಗರ ನಾಲ್ಕರಾಗ ಐತೆ, ಹೆಂಗ ಅಡಿತಾಳ? ಇನ್ನ ದಿನ ತುಂಬಬೇಕು, ಅವಾಗ ಅಡಿತಾಳ ಬಾ.
ಯಪ್ಪ ಯಪ್ಪ ಯಪ್ಪ, ಮೊದಲು ಹೇಳಿ ಯಾವಾಗ ಹಿಡಿತಾಳ ಆಕಿ?
ಈ ನಾವು ನಿನಗೆ ಯಾಕಲೆ ಇಷ್ಟು ಅವಸರ?
ಅವಸರ ಅಂದ್ರ ಆಕಿ ಹೆಣ್ಣ ಅಂದ್ರ ನಾ ಮದುವೆ ಆಗ್ಬೇಕು ಮಾಡೀನಿ.
ಏ ಹುಚ್ಚು ನನ್ನ ಮಗನ, ಏನ್ ಬಗಲಾಗಿ ಎತ್ಕೊಂಡು ಅಡ್ಡಾಡ್ಬೇಕಂತ ಮಾಡಿ ಏನ? ಯಾವಲೇ ಇವ, ನೀ ನೋಡಿದ್ರೆ ಕ್ವಾನ್ ಆಗಿದಿ, ಅದು ಅದ್ರ ಕೂಸು ಇರ್ತದ, ಅದನ್ನ ಮದ್ವೆ ಆಗ್ತೀಯ ಬಾಬಾ? ನಾವು ಹೇಳುದು ಹೇಳ್ತದ, ಹೇಳಾರ್ದು ಹೇಳುತ್ತ. ನಡಿ.
ನಿನ್ನೆ ನಮ್ಮ ಅಪ್ಪ ಫೋನ್ ಹಚ್ಚಿ ನಮ್ಮ ಅವ್ವನ್ ಕರ್ಕೊಂಡ್ ಬಾತ, ಇನ್ನೂ ಯಾಕ ಬಂದಿಲ್ಲ?
ಈಕೆ ಯಾಕೆ ಇಟ್ಟು ಮಾರಿ ಉಬ್ಬಿಸ್ಕೊಂಡ್ ಕೂತಾಳ? ಏನು ಅಂದಿಲ್ಲ ಅಡಿಲ್ಲ ಈಕಿಗೆ. ಇದೇನು ಒಣದ ನಿಮಿತಿ ಇಡ್ಬೇಕತ್ತಾಳ ಏನು ನನ್ನ ಮ್ಯಾಗ? ಏ ಏನಾಗೈತೆ ನಿನಗ? ಹಿಂಗ್ಯಾಕೆ ಮಾರಿ ಸಣ್ಣ ಮಾಡಿ?
ಹಾ, ಮಾರಿ ಸಣ್ಣ ಮಾಡೇನತ್ತ ಅಂತಿ. ಮೂರ್ ದಿನ ಆತ್ ನಿನಗ್ ಹೇಳಾತನ್ನ, ಬಾಳಿ ಅಂತ ತೊಂಬಾ ತಿನ್ನುವಂಗ ಆಗೈತತ್ತ, ದಾದಾ ಮಾಡುವಲ್ಲಿ.
ಏ ಏನ್ ತರ್ತಾರ ತಾಸಿಗೆ ಒಂದು ಕೇಳ್ತಿ ಅಲ್ಲ, ನಿನ್ನೆ ಕೇಳ್ದೆ ಮುಂಜಾನೆ ಮೆಕ್ಕಿ ತಿನ್ನಿ ತಿನ್ನಂಗಾಗೈತೆ ಅಂದಿ. ಅವನವನು ಊರೆಲ್ಲ ಹುಡುಕಾಡಿ ಗೊಂಜಾಳ ಪಡ್ದಾಗ ಹೋಗಿ ಎರಡು ಮೆಕ್ಕಿ ತಿನ್ನಿ ಸುಟ್ಟು ಕೊಟ್ಟಿ ನಿನಗೆ ತಂದು ಬಿಟ್ಟು ಸಂಜೆ ಮುಂದೆ ನುಗ್ಗಿಕಾಯಿ ಸಾರು ತಿನ್ನಂಗಾಗೈತೆ ಅಂದ. ಮತ್ತೆ ಬಾಜಾರ್ಗೆ ಹೋಗಿ ಮತ್ತೆ ನುಗ್ಗಿಕಾಯಿ ತೊಗೊಂಬನ್ನಿ. ಇನ್ನ ಹೊತ್ತು ಹೊಂಟಿಲ್ಲ ಬಾಳಿಕಾಯಿ ಬೇಡ್ಲತ್ತಿ. ನಿನ್ನ ಒಳ್ಳೆ ಹೊಟ್ಟೆ ಮಾಡಿ ಕೂತಿನ್ಲನಾ?
ಏನೋ ಮರೆ, ಸುಮ್ಮ ಹಾಸಿಗೆ ಪಂತೆ ಮಾಡಿದ್ರೆ ಚಲೋ ಐತೇನ ಕಡೆ?
ಅಟ್ಟಿದ್ದ ಹಾಸಿಗೆ ತಂದ್ ಹನುಮಪ್ಪನ ಗುಡಿಗೆ ಹೋಗ್ಬೇಕಿತ್ತು. ರಗಡ್ ಮಂದಿ ಅದಾರಲ್ಲ, ಬೀಳ್ಬೇಕಾಗಿತ್ತು ಅವ್ರು ಕೂಡ. ನಾನ ಬೇಕಾಗಿನ ನಿನಗ?
ಅವ್ನ್ ಜಗತ್ನಾಗ ಯಾರು ಮಾಡ್ಲಾರ್ದು ಮಾಡಿ ಕೂತಂಗ ಆಗೈತ್ನ. ಎಂದ ನಿತ್ತೈತಿ ನಿತ್ತೈತಿ, ನಾನು ಕುಂದ್ರಿಸ್ಕೊಡುವ ನೀ. ನಿನ್ನ ಸಂಬಂಧ ಸಾಕಾಗೈತಿ ನನಗ. ಒಂದ್ ಹತ್ತು ನಿಮಿಷ ಕುಂದ್ರಿಸ್ಕೊಡಂಗಿಲ್ಲ. ಹೋಗಿ ಜರಾ ಕುಂದ್ರದು ಅಟ್ಟ ತಡ, ಅದು ತಿನ್ನಂಗಾಗೈತಿ ಇದು ತಿನ್ನಂಗಾಗೈತಿ. ಹೋಗ ಹೋಗ ಅಲ್ಲಿ ಹೋಗಿ ನಿಮ್ಮ ಅವ್ವ ಅಪ್ಪಗೆ ಫೋನ್ ಹಚ್ಚಿ ತರ್ಸ್ಕೋ ಹೋಗ, ನನ್ ಜೀವ ಆಗ್ತಿಲ್ಲ ಅತ್ತಿ.
ನೀ ತರುದಿಲ್ಲ ಅನ್ನೋದ ಗೊತ್ತಾಗಿ ನಮ್ಮ ಅವ್ವ ಅಪ್ಪಗ ನಾ ಫೋನ್ ಹಚ್ಚೇನ್, ತರಾತಾರ ಅವ್ರ. ನೀ ಎಟ್ ಗಡಸದಿ ಅನ್ನೋದ್ ಗೊತ್ತೈತ್ ನನಗ, ಬೆಳಕಟ್ಟ ಬರೋದ್ ಗೊತ್ತೈತ್ ನಿನಗ.
ಏ ನನ್ ನನಗ ಅಂತ ಇಂತ ಅನ್ನಕ್ ಹೋಗ್ಬೇಡ, ಹೇಳ್ತೀನಿ ನಿನಗ. ಮತ್ತ ಬಾಳಿಕಾಯಿ ಟ್ರೇ ತಂದೆ ಮೈ ಮೇಲೆ ಹಾಕೋ ಮಗನ.
ಅಟ್ಟಿದ್ದ ತಂದ್ ಹಾಕ್ಬೇಕಿತ್ತು,
ಹಾ ತರ್ತಾರ ನಿನಗ, ತಾಸಿಗೆ ಒಂದೊಂದ್ ತಿಲ್ಲಕ್ ಬೀರ್ತಿ. ನೀ ಒಳ್ಳೆ ಹೊಟ್ಲೆ ಕೂತಿಲ್ಲ ಮನ್ಯಾಗ ಏನೋ ನೀನ.
ಮಾಡು ಮುಂದ್ ತಿಳಿಲಿಲ್ಲ.
ಸುಮ್ಮ ಬಾ, ವಟ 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 ಅನ್ಬೇಡ. ಅಲ್ಲಿ ಮಗಳಿಗೆ ಬಂಕಿ ಕಾಡಾತಿರ್ಬೇಕ.
ಯಪ್ಪ, ಹೊಟ್ಲಿ ಹೆಣ್ಮಕ್ಳಿಗೆ ಬೆಂಕಿನೂ ಕಾಡ್ತೈತೆ.
ಆ ಏ ನಿನ್ನವನ ಹೆಂಗಾರ ಹುಟ್ಟಿದಿಲ್ಲ ನೀ?
ಹ್ಮ್
ಅರ್ಧರ್ಗೆ ನನ್ನ ಮಗನ ಬೆಂಕಿ ಅಲ್ಲದ ಬೈಕ್ ಬೈಕ್ ಅಂತಾರ.
ಬೈಕ್ ಹಂಗ ಅವು ಬೆಂಕಿ ಬೆಂಕಿ ಏನಾಗತ್ತಲ್ಲ.
ಅದು ತಿಳಿದಿಲ್ಲ ನಿನಗ, ಹಂಗ ಅಂದಾಳ ಹಂಗ ತಿಳಿದದ.
ಹ್ಮ್, ಎಲ್ಲಾ ಇವನಿಗೆ ತಿಳಿತೈತಿ. ಅಡೇ ಸಮ್ಮ.
ಯಾಕ ಬಾಳ ಮಾತಾಡಕತ್ತಿಯಲ್ಲ, ನಿನಗೂ ಕಾಡ್ತಾನ ಎಲ್ ಬಾಯಿಂಕಿ?
ಆ ಏ ಇವ ಬಂಕಿ ಕಾಡಿಸ್ತಾನ.
ಆ
ಇವನ್ ಹಡ್ದಾಗೆ ನನಗ್ ಬಂಕಿ ಕಾಡಿಲ್ಲ, ಇನ್ ಈ ವಯಸ್ನಾಗ ಸುಮ್ಮ ಬಾ ಮುದೋಡ ಅಂತಂದ.
ಯಪ್ಪ, ಎಷ್ಟ್ ಸುಮಾರು ಇದೀನಿ.
ಆ ಯಾಕ್ಲಿ?
ಅಕ್ಕ ಹೋಟ್ಲ ಮೊದ್ಲ ಅಲ್ಲೇ ಊರಾಗ ಹೇಳಿದ್ರ ತೋಟದಾಗಿಂದ ಒಂದ್ ಎರಡು ಪಪ್ಪಕಾಯಿ ಹರ್ಕೊಂಡ್ ಬರ್ತಿದ್ದೆ.
ಯವ್ವೋ, ಏ ನಿಮ್ಮ ಅವನಲ್ಲಿ ಹೆಂಗಾರ ಹುಟ್ಟಿದಿಲಿ? ಆ ನಿನ್ನವನ ಆಕೆಗೆ ಪಪ್ಪಾಯಿ ಕಾಯಿ ತಿನ್ನಿಸಿ ಗರ್ಭಪಾತ ಮಾಡ್ಬೇಕಂತ ಮಾಡಿ ಹಂಗೆ ಹೊಟ್ಟೆಲೆ ಇದ್ದು ಹೆಣ್ಮಕ್ಳು ಪಪ್ಪಾಯಿ ಕಾಯಿ ತಿನ್ನಬಾರದು.
ಅಂದ್ರೆ ಎಲ್ಲದಕ್ಕೂ ಚಲೋ ಅಂದ್ರಲ್ಲ.
ನೋಡು ನೋಡು, ಶಾಣೆ ನನ್ನ ಮಗ ಶಾಣೆ ನನ್ನ ಮಗ ಅಂತಿದ್ದಿ, ಪಪ್ಪಾಯಿ ಕಾಯಿ ತಿನ್ಸಾಕು ಅಂತ ನಡಿ.
ಯಾರ್ ಮಗ ಅವ?
ಹ್ಮ್, ನಂದು ನಂದು ಬೀಜ.
ಹಾ ಹಾ, ಮತ್ತ ಅದಕ್ಕ ಹಂಗದಾನ.
ಆ ಮತ್ತೆ ಯಾಕ ಏನಾಗ್ಯದ? ಏ ಇಲ್ಲೇನು ಬಾಯಿ ಮಾಡಿವಲ್ಲ, ಅಲ್ಲಿ ಕಾಯಿ ಕುಯ್ ಅನ್ನುವಂಗಿಲ್ಲ. ಮೊದಲ ಅಳಿಯ ಒಂದ್ ನಮನಿ ಗೊತ್ತೈತೆ ಅಲ್ಲಿ ನಿನಗ.
ನೀ ನಿನ್ನ ಬಾಯಿ ಹಿಡ್ದೊಳಗ ಇಟ್ಕೋ ಫಸ್ಟ್.
ಹ್ಮ್
ಹಾ
ನಾನೇ ಬರ್ರಿ ಇಬ್ರು.
ಯಾವ
ಹಾ ಬೇಡ ಯವ್ವ ತಾಯಿ ರೊಟ್ಟಿ ಕೊಡ್ರವ ಅಂತ ನಿನಗೆ ಮೊದ್ಲಿನ ಬೇಡ್ಕೋತಿದ್ದ ಹೋಗಿಲ್ಲನೆ?
ಹಂಗಲ್ಲಲೇ ಮಗಳಿಗೆ ರಮಸುದು ಹಿಂಗ.
ಹಾ ಏ ಅಂತ ಕರಿ ಮಗಳ ಅಂತ.
ಯವ್ವ ಮಗಳ,
ಹಾ ಮಗಳ,
ಏ ನಾನು ಏನ್ ಖಬರ ರೀ ಮರ, ನೀವು ಇಲ್ಲೇ ಅಕ್ಕ ಕುಂತಾವ ಒಳಗ್ ಜಿಗಿ ಜಿಗಿ ತೋಡಕತ್ತೀರಿ.
ಅಯ್ಯಯ್ಯ ನೋಡ ಮಗಳು ಇಲ್ಲೇ ಕುಂತೈತೆ,
ಕಣ್ಣಿಗೆ ಕತ್ಲ್ ಬಂದಂಗಾಗಿ ತಲಿ ಚಕ್ರ ಬಂತ್ರಿ, ಅದಕ್ಕೆ ಕಂಡಿಲ್ ಮಗಳ.
ನಿನಗೇನು ಕಾಣುದಿಲ್ಲ ಮಗಳು.
ಬಿಸ್ಲಾಗ ಬಂದೀವಲ್ಲ ಅದಕ್ಕ.
ಬಾಬಾ
ಮಗಳ ಆರಾಮದೀವ?
ಯವ್ವ ಈಗ ಬಂದಿ?
ಏ ಒಮ್ಮೆ ಹಾರಿ ಹಂಗ ತೆಕ್ಕಿ ಬಡ್ಯಾಕ ಹೋಗಬೇಡ. ಎಲ್ಲಾರು ಬಡಗಿಡ್ದು ಏನಾರ ಆತಂದ್ರ ಸುಮ್ ಕೂಡು, ನಾ ಅದೀನಿ ನಿಮ್ಮಪ್ಪ ಕೂಡು.
ಎದಕ್ಕ ತೆಕ್ಕಿ ಬಿಡಾಕ?
ಮತ್ ಹಂಗಲ್ಲಲೇ ಮಗಳ ರಮಿಸ್ಬೇಕು. ಹಿಂಗ್ ಮಾಡಿದ್ರಾಗನ ಯಾಕಂದ್ರೆ ಏನಾರ ಆತಂದ್ರ ಗರ್ಭಿಣಿ ಹೆಣ್ಮಗಳದಾಳ, ಸೂಕ್ಷ್ಮಿಯಿಂದ ಜೋಪಾನ ಮಾಡ್ಬೇಕು. ಯಾಕೆ ಮಕ ಸಾಪ್ ಮಾಡಿ ಅಲ್ಲವ್ವ, ಏನಾಗ್ಯದು? ಏನ್ರ ತೊಂದ್ರೆ ಕೊಟ್ಟು ನಾನವ
ಹಂಗೇನಿಲ್ಲಪ್ಪ, ಚಲೋನ ಅದನ.
ಚಲೋ ಅದಾನಂತಿ, ಮತ್ ಮಾರಿ ಯಾಕ್ ಸಣ್ಣ ಮಾಡಿವಾ?
ಇರ್ತದ ಅಲ್ಲ, ಗರ್ಭಿಣಿ ಹೆಣ್ಮಕ್ಳಿಗೆ ಯಾವ್ದಾರ ಒಳಚಂತಿ ಇರ್ತದ. ತಗೊಳವ, ನಾ ಇರ್ತಾನ, ನೀ ಎದುರು ಬೇಡ. ಅವ ಏನ್ರ ಅಂದ್ರ ನನಗೆ ಹೇಳು, ನಾ ಎದುರುದಿಲ್ಲ. ತಗೋ, ತಿನ್ನಕ ತಂದಿನಿ ಹಣ್ಣು ತಗೋ.
ಏನ್ ನೀವು
ಅದಾವೇ ಬಾಯಿ ಕತ್ತಿನ ತಿಂತಾರಲ್ಲ ಪ್ಯಾರ್ಲೆ ಹಣ್ಣು.
ಇದ್ ನನ್ ತಲ್ಯಾ ಬಡ್ಕೊಲಿ, ನಾ ಬಾಳಿಕಾಯಿ ತಗೊಂಡ್ ಬಾ ಅಂದಿದ್ ನಿನಗ.
ಅಲ್ಲ, ಅವನು ಬಾಳೆಹಣ್ಣು ಏನಿವ, ನನಗ ಕನ್ಫ್ಯೂಸ್ ಆಯ್ತು ನೋಡು.
ಹ್ಮ್, ಕನ್ಫ್ಯೂಸ್ ಆಗ್ತದ ನಿನಗ. ಮಗಳು ಬಗ್ಸಿ ಬಾಳೆಹಣ್ಣು ಕೇಳಿದ್ರ ಹೋಗಿ ಹೋಗಿ ಪೇರುಕಾಯಿ ತಂದಿದೆಯಲ್ಲ ಮುದೋಡ್ಯಾ.
ಏನು ಇಟ್ಟು ಅವಾಜ್ ಕೆಲಸ ಆಗ್ತದ? ಈಕಿ ಯಾರು ಕೂಡ ಜಗಳಗಳ ತಕ್ಕೊಂದ್ರ ಏನು? ಓಹೋ ಹೋ ಹೋ ಹೋ, ಏನು ಮನಿ ಮಂದಿ ಎಲ್ಲ ಈ ಕಡೆ ಒಳ್ಳೇದ್ಲ ಇದು. <laughs> ನಮಸ್ಕಾರ ರೀ ಮಾಮಾರ, ಈಗ ಬಂದ್ರೇನ್ರಿ?
ಹಾ, ಈಗ ಬಂದಿವಪ್ಪ.
ಓ, ಅಂದ್ರೆ ಏನ್ ಕುಬ್ಸ ಮಾಡಕ್ ಬಂದಿರೋ, ಕರ್ಕೊಂಡ್ ಹೋಗ್ಬೇಕಂತ ಬಂದಿರೋ?
ಇಲ್ಲ ಮಗನ, ನಿನ್ನ ಶೋಭನ ಮಾಡಾಕ ಬಂದೇವಿ. ಏನೋ ಅಲ್ಲೇ ನನ್ನ ಮಗಳು ಹೊಟ್ಟಿಲೆ ಅದಲ್ಲ, ಬಾಯಿ ಕತ್ತಿಂದ ಒಂದ್ ಜರ ಏನಾರು ತೊಂಬಾರಿ ತೊಂಬಾರಿ ಅಂದ್ರೆ ಏನೇನು ತಂದು ಕೊಟ್ಟಿಲ್ಲ ಅಂತ.
ಏ ಯಾಕ್ ತಂದ್ ಕೊಟ್ಟಿಲ್ರಿ? ಏನ್ ಬೇಡ್ತಾವ ಅದನ್ನೆಲ್ಲ ತಂದ್ ಕೊಡ್ತೀನ. ಅಲ್ಲ, ಮನೆ ಹೊತ್ತು ಮನಿಗೆ ಊಟ ಮಾಡಿ ಒಳಗ್ ಕೂತೀವ್ರಿ, ಗುಲ್ಕಂದೆಲಿ ಬೇಡದು ಏನೋ ಬಾಳ ದಿಸಿಗೆ ಬೇಡ ಗುಲ್ಕಂದೆಲಿ ತಂದ್ ಕೊಟ್ರ ತಿಂದು ನುಂಗ್ಬೇಕಿಲ್ಲ ಅದನ್ನ.
ಹಾ,
ಆ ಮೆಲದ ಪಿಚಕದ್ ಮಾರಿ ಮೇಲೆ ಉಗುಳ್ತಾಳ. ಯಾಕ ಮಾರಿ ಮೇಲೆ ಯಾಕೆ ಉಗುಳತ್ತಿ ಅಂದ್ರ ನಿಮ್ ನಿಮ್ ಹೆಸರು ಹೇಳೋದಕ್ಕೆ ಅಪ್ಪ ಹೇಳ್ಯಾನ್ರಿ ನನಗ, ಎಲಿ ತಿಂದು ಗಂಡನ್ ಮಾರಿ ಮೇಲೆ ಉಗುಳಿದ್ರ ಹುಟ್ಟೋ ಮಕ್ಳು ಕೆಂಪ್ ಇರ್ತಾವ ಅಂತ ಹೇಳ್ಯಾರ ಅಂತ ಹೇಳ್ತಾಳ. ಅಲ್ಲ, ಇವ್ನ್ ಹಡಿಬೇಕಾದ್ರ ನೀವು ಎಲಿ ತಿಂದೇನ್ ಇವ್ರಿಗೆ ಹೋಗಿರೋ, ಏನ್ ಇವ್ರ ಎಲಿ ತಿಂದ್ ನಿಮಗ್ ಉಗುಳ್ಯಾರೋ?
ಅಳಿಯಂದ್ರ ಒಂದಲ್ಲ ಎರಡಲ್ಲ, ದಿನಕ್ಕ ಮೂರ್ ಮೂರ್ ಸತಿ ಉಗುಳ್ಸ್ಕೊಂಡೇನ್ರಿ ನಾ.
ಅಲ್ಲ, ಅವ್ರು ಉಗುಳ್ಯಾರಿಲ್ರಿ?
ಹಾ,
ಮತ್ ನಿಮ್ ಮಗಳಿಗೆ ಹೇಳ್ರಿಲ್ಲ, ನಾ ಉಗುಳಿದ್ರೆ ನಡೀತದ, ಆಕಿ ನನಗ್ ಉಗುಳಿದ್ರೆ ಹೆಂಗ್ ನಡೀತೈತ್ರಿ?
ಅದು ತಿಳಿಲಾರ್ದ ಹೊಗಳೇದ ಸುಮ್ಮ ಹೊಲೆ ಏಟಾರ ಮಾತಾಡ್ತೀವಿ.
ಏ ಮತ್ತ ಹಿಂಗ್ ಮಾಡಿದ್ರೆ ಯಾರ ಏನ್ ತಂದ್ ಕೊಡ್ತಾರ್ರಿ? ಅಲ್ಲ, ಹೊಟ್ಲಿದ್ರೆ ಏನಾಯ್ತು, ತಾಸಿಗೊಮ್ಮೆ ಬೇಡ್ತಾರ ತಿಲ್ಲಾಕ.
ಹಾ,
ಅಲ್ಲ, ನೀವು ಇವನ್ ಹೊಟ್ಲಿದ್ದಾಗ ನೀವು ಅವ್ರ ಹಂಗೆ ತಂದ್ ಕೊಟ್ರ ನಿಮ್ಗ?
ಅಲ್ಲ ಅವನ ರಗಡ ಸಲ ಲೇ ಕೇಳಾಕಿ ಹೊಟ್ಟಿಲೆ ಇದ್ದಾಗ ಅವನವನು ಬಾಯಾಗಿನ ತುತ್ತು ಹೊರಗಿಟ್ಟಿಲ್ಲ, ಹಂಗ ಬಾಯಾಗ ಇಟ್ಟೆ ಇಟ್ಟಿನಿ ಇಟ್ಟೆ ಇಟ್ಟಿನಿ
ಹ,
ಅದಕ್ಕೆ ರೀ ಅದಕ್ಕೆ ರೀ ಇಂತ ಘಟೋತ್ಕಚ ಹುಟ್ಟ್ಯಾನ್ರಿ.
ಕೇಳಕ್ಕಿನ. ಹಾ ನೋಡು ಬೀಜ ಹೆಂಗೈತ್ ನಂದು.
ಈ ನಮನಿ ಹಡಿಬೇಕಾದ್ರ ಬರೇ ಗೆಣಸಿಕಾಯಿ ತಿನ್ಸದಂಗ ಕಾಣ್ತೀರಿ.
ಅಲ್ಲ ಅಲ್ಲ ನಾನು ನೋಡಲೇ
ನಮ್ಮ ಅಪ್ಪಂದು ನೋಡ್, ನಮ್ಮ ಅಪ್ಪಂದು.
ಹೆಂಗದ ಹೆಂಗ ತೆಗದೀನಿ.
ಏ ಅದೇನೇ ಕಿರಲ್ಯಾಕ್ರಿ, ಅಕ್ಕಿ ಕೇಳ್ದಂಗ್ ಕೇಳ್ದಂಗ ನನಗೇನ್ ತಂದ್ ಕೊಡೋದಾಗಲ್ಲ. ಹ್ಮ್, ಯಾಕ್ರಿ ಹೊಟ್ಲಿ ಮಾಡಿ ನನಗ ಆಲತೈತ್ ನನಗ.
ಇವ್ನೈತಿ ಏನವ ಇವ ಎಲ್ಲ ಉಲ್ಟಾ ಪಲ್ಟಿನ ಮಾತಾಡಕತ್ತಾನಲ್ಲ.
ಏ ನನಗೇನ್ ಆಗುದಿಲ್ಲ ನೋಡ್ರಿ, ಆಕಿ ತಾಸಿಗೊಮ್ಮೆ ತಿಲ್ಲಾಕ್ ಬರ್ತಾವ, ನನಗೇನ್ ತಂದ್ ಕೊಡೋದಾಗುದಿಲ್ಲ. ನಿಮ್ ಮಗಳ ನೀವು ಒಯ್ದು ತಿನ್ಸ್ರಿ, ಏನ್ರಿ ಮಾಡ್ರಿ, ಕರ್ಕೊಂಡ್ ಹೋಗ್ಬಿಡ್ರಿ ಇಲ್ಲಿದ.
ಹೆಂಗ?
ಯವ್ವ, ನೀನು ಹಂಗ ಗಂಡಗ ಕಾಡಕ್ ಹೋಗ್ಬೇಡ. ಗಂಡಸರಿಗೆ ತಾಳ್ಮೆ ಇರುದಿಲ್ಲ, ಅವ್ರು ಒಂದೇ ಸತಿ ಮಾಡೋದು. ನೀ ಮತ್ ಮತ್ ಮಾಡಂದ್ರ ಹೆಂಗ್ ಮಾಡ್ತಾರು?
ಏನಲ್ಲಿ ಅದು?
ಹೆಂಡತಿ ಸೇವಾ ರೀ.
ಆ ಆತ, ನಾನು ಹೇಳ್ತೀನಿ ಹಳೆಯ ದೇವ್ರಿಗೆ, ನೀ ಏನ್ ಚಿಂತೆ ಮಾಡ್ಬೇಡ ಅಯ್ಯವ.
ಯಪ್ಪ, ಇಲ್ಲಾದ್ರ ಅಕ್ಕ ಹೈರಾಣ ಅಕ್ಕ, ಸುಮ್ಮ ಅಲ್ಲಿಗೆ ಊರಿಗೆ ಕರ್ಕೊಂಡು ಹೋಗ್ ನಡಿ.
ಏ ಯಾವ ಬುದ್ಧಿ ಐತಿಲ್ಲ ನಿನಗ? ಅಲ್ಲಿ ಮತ್ ಮತ್ತವ್ರು ಮಾಡೋರ್ದಾರ ನಿಲ್ ಮನ್ಯಾಗ ಬಂದ್ ಕರ್ಕೊಂಡ್ ಹೋಗ್ಲಕ್ ನಿಂತಿಲ್ಲಿ ಬಂದ. ಈಗೇನ್ ಕಳ್ಸುದಿಲ್ಲ ಹೇಳ್ರಿ ನಾ.
ಹ್ಮ್
ಏ ಇಟ್ ಜಲ್ದಿ ಹಂಗ ಕಳಿಸ್ತಾರ್ರಿ? ಇಲ್ಲಿ ಮನ್ಯಾಗ ಅಡಿಗೆ ಪಡಿಗೆ ಮಾಡೋರು ಯಾರ?
ಹೌದಾ?
ಹಾ
ಯಪ್ಪ, ನೀ ಒಬ್ಬವರ ಯಾಕಿರ್ತಿ? ನೀನು ಅಲ್ಲೇ ನಡಿ.
ಯಾರ್ ನಾರೇ? ಬಿಡ್ರಿ, ನಾ ಜೇರ್ ಅಲ್ಲಿ ಬನ್ನಿ ಅಂದ್ರ ಬಾಳ ವಾಜ್ ಆಕೈತಿ ನಿಮ್ಗ. ಈಕಿ ತಾಸಿಗೆ ಒಮ್ಮೆ ಬೇಡ್ಯಾಳ, ನಾ ಅರ್ಧ ತಾಸಿಗೆ ಒಮ್ಮೆ ಬೇಡ್ತನ.
ನಿಮ್ ಮಾವ ಗಟ್ಟಿದನ್ರಿ ಅದಕ್ಕ.
ಹಂಗಿತ್ತಂದ್ರ ಬರ್ತೀನ್ರಿ ನಾ.
ಏ ನಿನ್ನವನು ಬುದ್ಧಿ ಗಿದ್ದಿ ಐತಿ ಇಲ್ಲ ನಿನಗ? ಅವ್ನಿಗೆ ಯಾಕೆ ಬಾ ಅಂತಿದಿ? ಅರ್ಧ ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ಅಂತಾನ. ಏ ನೀನು ತಿಳಿಯಾಕಿಲ್ಲ ನಿನಗೆ ಜರಾನು.
ಈ ಸುಮ್ಮ ಮಾತಿಗ ಅನ್ನಿ, ಮಗಳಿಗೆ ಕರೆದು ಅಳಾಡ್ ಬಿಟ್ರ ಸುಮ್ಮಿರ್ತಾನ ನಾವ.
ಹಾ ಏನ್ ಮಾಡ್ತಾನ? ಹೊಟ್ಟೆಲಿ ಅದಾಳಾಕಿ, ಕರ್ಕೊಂಡು ಹೋಗ್ತೀವಿ.
ಹೆಣ್ ಹಡ್ದಿದಿ, ತಗ್ಗಿ ಬಗ್ಗಿ ನಡೀರ್ ಕಲಿ, ಅವನ್ ಮೇಲೆ ಚೀರಾಡಿದ್ರ.
ಆತಾಳ.
ಹ್ಮ್
ಹೋಲ್ ಬಿಡು ಮಾವ, ಅತ್ತಿ ಮ್ಯಾಗ ಯಾಕೆ ಹಾರಾಡ್ಲತ್ತಿ? ಅಲ್ಲ, ನಾ ಏನ್ ನಿನ್ನ ಮಗಳ ಮ್ಯಾಗ ಜೀವಿಲ್ಲನ? ಭಾಳ ತಿನ್ಸದ್ರ ಸುಸ್ತ ಅಕ್ಕಾಳ ಅಂತೇಳಿ ತುಸ್ ತುಸ್ತನ ತಿನ್ಸ್ಕೋತ ಬಂದನ್ನ.
ಹಾ
ನಾನು ಹೆಂಡತಿ ಮ್ಯಾಗ ಜೀವಿಲ್ಲನ? ನಡ್ರಿ ನಡ್ರಿ, ಒಳಗ್ ನಡ್ರಿ. ಏ ಹೋಗಿ ಚಾದ್ ಮಾಡ ಹೋಗ, ಬರ್ರಿ ಒಳಗ್ ಬರ್ರಿ, ನಡಿ
ನಡಿವಾ ನಡಿ, ನಿಮ್ಮ ಅವ್ವ ದಣದ ಬಂದಾಳ, ಚಾ ಮಾಡ ಆಯವ ನಡಿ.
ಹ್ಮ್ ನಿಮ್
ಬರ್ರಿ, ಕುಂದ್ರಿ ಬರ್ರಿ ಕುಂದ್ರಿ.
ಹಾ ಹಾ ಹಾ
ನೀವು ಮಾತಾಡ್ಕೋತ ಕುಂದ್ರಿ, ನಾವಿಬ್ರು ಒಳಗ್ ಹೋಗಿ ಚಾ ಮಾಡ್ಕೊಂಡ್ ಬರ್ತೇವ್ರಿ.
ಆಯ್ತು. ಹಾ
ನೀವು ಎಲ್ಲಾ ಕೆಲ್ಸ ಜೋಡಿಲೇನೆ ಮಾಡ್ತೀರೇನ್ರಿ?
ಏ ಕೇಳ್ರಲ್ಲ ಆಕಿಗೆ, ಆಕಿನ ಬಿಟ್ಟು ನಾ ಇರಲ್ಲ, ನನ್ ಬಿಟ್ಟು ಆಕಿ ಇರಲ್ಲ. ಬಾ, ನಾವ್ ಹೋಗುನ್ ಬಾ, ಚಾ ಮಾಡೋಣ.
ನೋಡ ನೋಡಿ ಕಲಿ, ಒಂದ್ ಕೆಲ್ಸ ಜೋಡಿಲೆ ಮಾಡ್ತೇನೆ.
ಏ ನಾ ಮಾಡ್ತೀನಿ, ಆದ್ರೆ ನೀ ಸುಮ್ ಇರ್ತೀಯನು? ಅಯ್ಯ ನಿಂದೇನ ಮುದೋಡೆ ನಿಂದೇನ ಮುದೋಡೆ ಅಂತ ತಿವ್ ತಿವ್ದು ಹೊರಗೆ ತಪ್ಪುತ್ತೀವಿ. ನಿಂತು ಒಯ್ಕೊಳ್ಳ
ಹ್ಮ್ ಹರಿದ ನೋಡ್ ನೀ ಮುದೋಡೆ ಅನ್ಲಾರ್ದೆ ಮತ್ತೆ ಅಂತ ಅನ್ಕೊಂಡ್ರೆ
ಮಾಡ್ಕೊಳಕ್ ತಿಳಿಲಿಲ್ಲ ನಾನು ಹರಿದವ ಅನ್ನೋದು ಮುದುಕ ಅನ್ನೋದು ಈಗ ಗೊತ್ತಾಗಕತ್ತೆ ನಾನು ಒಂದು ಹಡದಿಂದ.
ಅವಾಗ ಬರೋಬ್ಬರಿ ಇದ್ದಿ.
ಹಾ
ಹಾ, ಈಗ ಮಗಳ ಮನಿ ಬಂದಿ, ಸುಮ್ಮ ಬಾಯಿ ಮುಚ್ಕೊಂಡ್ರ.
ನಾ ಯಾಕೆ ಬಾಯಿ ಮುಚ್ಚಲಿ, ನೀ ಮುಚ್ಕೋ.
ಆತ ಆತ್, ಸುಮ್ ಕುಂದ್ರಿ ಈಗ ಇಬ್ರು ಶಾಣೆ ಅದಿರಿ.
ಹಾ ಹೇಳಿದ್ ನೋಡು ಮಗ. ಬಾ ಮಗಳನ್ನ ಹೆಂಗಾರ ಇಡ್ಲಿ, ಅಳಿಯ ಮನಿ ಅಷ್ಟು ಚಂದ ಕಟ್ಟ್ಯಾನ ನೋಡ.
ಅದಕ್ಕ ಯಪ್ಪ ಅಕ್ಕಗ ಹೆಣ್ಣಡಿ ಅಂತ ಹೇಳೋದು ಮೊದಲು.
ಹಾ ಮಗ ಇಲ್ಲೇ ಸೇರ್ಬೇಕ ನಾವು ಹೆಣ್ಣು ಹಡ್ದಿಂದ ಅಲ್ಲೇ ಕಳ್ಳ.
ತಗೋ, ಹಾಲು ಅದಾವ ಇಲ್ಲಿ ನೋಡು, ಚಾ ಮಾಡು. ಅಲ್ಲ ಏ ಎಟ್ರಿ ಹುಚ್ಚದೀನಿ? ಅಲ್ಲ, ನನಗೆ ಹೇಳಿದ್ರ ನಿನಗೆ ಬಾಳೆಕಾಯಿ ತಂದು ಕೊಡ್ತಿದ್ರ. ಆ ಬಾಳೆಕಾಯಿ ಸಂಬಂಧ ನಿಮ್ಮ ಅವ್ವ ಫೋನ್ ಹಚ್ಚಿ ಕರ್ಸೋದ.
ನೀವ್ ಮೊದ್ಲ ತಂದ್ ಕೊಟ್ಟಿದ್ರ ನಾ ಯಾಕ್ ಹಚ್ತೇನ್ರಿ?
ಇದನ್ನ ಪ್ರೀತಿಲೇ ಕೇಳಿದ್ರೆ ತಂದು ಕೊಡ್ತಿದ್ನಿ. ಯಾವಾಗ ಬೇಕಾವಾಗ ಬರೇ ಮಾರಿ ಒಬ್ಬಸ್ಕೊಂಡ್ ನಿಂದಿರ್ತಿ, ಸಿಟ್ಟಿಗೆರೆ ಕೇಳ್ತಿ, ನನಗೂ ಸಿಟ್ಟು ಬರಲ್ಲ.
ಒಂದ್ಸಲ ಹೇಳ್ರ ಚಂದ, ಎರಡ್ ಸಲ ಹೇಳ್ರ ಚಂದ, ಸಾರ್ಕೆ ಸಾರ್ಕೆ ಅದ ರಾಡಿ ಅದ ಹಾಡ.
ಯಾಕ ನಿನಗೆ ಬೇರೆ ಬೆಳಿ ತಂದು ಕೊಟ್ಟಿಲ್ಲ ಏನ?
ಇಲ್ಲ ಚಾ ಮಾಡು, ಅವ್ರ ಮುಂದ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅನ್ಬೇಡ. ಮತ್ತ ನಮ್ಮ ಮ್ಯಾಗ ಡೌಟ್ ಪಡ್ತಾರ ಅವ್ರು, ದಿನ ಜಗಳ ಆಡ್ಕೋತ ಇರ್ತಾರೆ ಇವ್ರ ಅಂತ ಹೇಳಿ. ಒಂದಿನ ಜಗಳ ತೆಗಿತೀನಿ ಅನ್ನ.
ಇರ್ಲಿ ಅಳ್ರಿ, ನೀವ್ ಯಾಕೆ ಅಟ್ ಸಿಟಿಗೆ ಬರಾತೀರಿ? ಆಯ್ತ್ ಅಳ್ರಿ, ಹೋಗ್ರಿ ನೀವು ಅಲ್ಲಿ ಅಪ್ಪನ ಕೂಡ ಮಾತಾಡ್ಕೊತ ಕೂಡ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಹ್ಮ್, ಜಲ್ದಿ ಬಾ.
ನಮ್ಮಪ್ಪ ಅವ್ವ ಬಾಳ ದಿವ್ಸಕ್ ಬಂದಾರು, ಇವತ್ ಚಾ ಏನ್ ಬೇಡ, ಹಾಲ ಕುಡ್ದ್ ಹೋಗ್ಲಿ. ನನ್ ಗಂಡ ಒಂದ ಚಾ ಕುಡ್ದ್ ಹಂಗ ಇಟ್ ಹೋಗ್ಬೇಕು ನೋಡ್.
ಆಯ್ತು, ಚಾ ತೊಗೊಂಡ್ರೆ ಬರ್ತಾರೆ.
ಹೌದಾ? ಹಾ ಹಾ.
ಆಮೇಲೆಲ್ಲ ಆರಾಮ.
ಅಳೆ ನೀನ್ ನೋಡಿದ್ರು ಬಹಳ ಸಂತೋಷ ಆತ್ ನೋಡು. ನಾ ಎಲ್ಲಿ ಗಂಡ ಹೆಂಡತಿ ಗುದ್ದಾಡ್ಕೊಂತ ಕೂಡ್ತಾವಲ್ಲ ಅಂತ ತಿಳಿದಿದ್ದೆ.
ನೀವು
ಇದು ಸುಮ್ಮನೆ.
ಏ, ನನ್ನ ಹೆಂಡತಿ ಮೇಲೆ ನಾ ಭಾಳ ಜೀವ ಅದೀನಿ.
ಹಾ,
ನನ್ಗಿಂತ ಯಾರು ಪಟ್ಟು ಆಕಿ ನನ್ನ ಮೇಲೆ ಜೀವ ಅದ.
ಹೌದೌದು.
ನಿಮ್ ಕೈ ಮುಗಿತೀನಿ, ಕರ್ಕೊಂಡು ಮಾತ್ರ ಹೋಗ್ಬೇಡ. ಫಸ್ಟ್ ಟೈಮ್ ಹೊಟ್ಟೆಗಾಲ ಇಲ್ಲೇ ಹರಿಗತ್ ನಂದು ಆಸೆ.
ಹಂಗಲ್ಲ ಹಳೆ ದೇವ್ರ, ಪದ್ಧತಿ ಐತಿ ಪದ್ಧತಿ.
ಸುಮ್ಮ ಕುಂದ್ರ, ನಾ ಹೇಳ್ತೀನಿ ಎಲ್ಲ ನೀನೇ ಹೇಳದ್ರ. ಅಳಿಯಂದ್ರ ಇದು ಹಂಗಲ್ರಿ, ಪದ್ಧತಿ ಐತ್ರಿ. ಮಗಳದು ಬಾಣೆಂತನ ತವ್ರ ಮನೆಗೆ ಆಗ್ಬೇಕು. ಈಗ ಕುಬ್ಸ ಮಾಡ್ತೀವಿ, ಕುಬ್ಸ ಮಾಡೋಣ ಕಳಿಸ್ಬಿಡ್ರಿ ಮನಿಗ್.
ಆಯ್ತು ಹೇಳ್ರಿ, ಅದೇನ್ ಪದ್ಧತಿ ಅದ ಅದನ್ನ ಮಾಡಿ ಕರ್ಕೊಂಡು ಹೋಗತ್ತಿರತ್ತ. ಆದ್ರೆ ಕರ್ಕೊಂಡು ಹೋಗ್ರಿ ಬ್ಯಾಡ ಅನ್ನಂಗಿಲ್ಲ. ಹಡಿದ ಎರಡು ದಿನ ಇರ್ಲಕ್ಕಾಗಿ ಕರ್ಕೊಂಡವ್ರಿ, ಅಟತನ ಇಲ್ಲೇ ಇಲ್ರಿ ಆಕಿ. ಯಾಕಂದ್ರೆ ಆಕಿನ ಬಿಟ್ಟು ನನಗೆ ಇರೋದಾಗಲ್ರಿ.
ಅಂದ್ರೆ ಏನೋ ನೀ ಮಾತಾಡುದು, ಕರ್ಕೊಂಡು ಹೋಗಾಗ ದಾರ್ಯಾಗ ಹೆರಿಗೆ ಆಗ್ಲಿ ಅಂತ ಏನ?
ಏ ಅಪ್ಪ, ಇನ್ನ ಹಡಿಯೋದ್ ಎಲ್ಲಿ ಐತಿ ಯಾರಿಗ್ ಗೊತ್ತಾ? ಮೊದಲ್ ಹಾಲ್ ಕುಡಿ ಹಿಡಿ.
ಹಾ ತಾಯವ್ವ.
ತಗೋವ.
ನಿನ್ ಗಂಡ ಕೂಡ ಇವ
ಅವ್ರ್ ಕುಡ್ದಾರ ತಗೋರವ್ವ.
ಯವ್ವ, ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳೋದಕ್ಕೆ ಹಾಲು ತಂದಿಲ್ಲಲ್ಲವ?
ಹೌದ್ರಿ, ಆಕಿ ಎಂದ ನಿತ್ತದ ನಿತ್ತದ ಚಾನೆ ಬಂದ್ ಮಾಡಿನ, ಚಾ ಪಡಿನೇ ತರೋದು ಬಿಟ್ಟೇನ್ರಿ. ಬರೇ ಹಾಲೇ ಕುಡಿಸ್ತೀನ್ರಿ ನಾ.
ಹ್ಮ್
ಈಗ ಮನಿಗ್ ಬಂದವ್ರಿಗೆ ಹೆಂಗ ಚಾ ಕುಡ್ಸೋದು? ನೀವು ಬಂದಿದ್ದು ನಮ್ಗೆ ಹಾಲು ಕುಡ್ದಟ್ಟ ಖುಷಿ ಆಗ್ಯದ, ಅದಕ್ಕ ನಿಮಗೂ ಹಾಲೇ ಕೊಟ್ಟಾಳ್ರಿ ಆಕಿ.
ಆತ ಯವ್ವ, ನಿನ್ನ ಗಂಡಗ
ಅಪ್ಪ ಅವ್ರ ದಿನ ಕುಡಸ್ತನ್ನ.
ನೋಡು, ದಿನ ಹಾಲು ಕೊಡಿಸ್ತಾನಂತ ಗಂಡಗ. ನೀ ಹಂದಿ ನೋಡು, ಇವನವನ ಒಂದಿನಾರ ಕುಡೀರಿ ಹಾಲು ಅಂದಿಯೇನು?
ಸುಮ್ಮನೆ ಕುಂದ್ರ, ಮಗಳ ಮನಿಗ್ ಬಂದಿದಿ ಮನ ಮರ್ಯಾದೆ ಉಳ್ಸ್ಕೊ ಒಂದಿಟ್ಟ.
ಆ
ಹಾಲು ಕುಡಿತಾನತ್ತಿವ ಹಾಲ.
ಕಿವಿ ಬೇಡ.
ಹಾಲು ಕುಡಿ ಮಾರ್ ನೋಡಿದ್ರ.
ಏ ಮುದುಕಿ,
ನೀ ಮುದಿಕಂದಿ ಡಿವರ್ಸ ಕೊಡ್ತೀನಿ ನಿನಗ.
ಹ್ಮ್ ಕುಡಿ ಕುಡಿ, ಹಾಲು ಮಗಳು ತಂದಳ ಕುಡಿ.
ಏ ಯಪ್ಪ, ಎದಕ್ ಜಗಳ ಆಡಕತ್ತಿ? ನೀನು ದಿನ ಏನಾದ್ರು ಕಿರಾಣಿ ಅಂಗಡಿಲಿ ಅಂದ್ರೆ ಹಾಲಿನ ಪ್ಯಾಕೆಟ್ ತಂದು ಮನೆಗೆ ಕೊಟ್ಟಿದ್ದ, ನಿನಗೂ ದಿನ ಅವು ಹಾಲು ಕಾಯಿಸಿ ಕೊಡ್ತಿದ್ಲು. ಆ ಕಡೆಯಿಂದ ಕೈ ಅಳಗಾಡಿಸ್ಕೊಂತ ಬರ್ತಿ.
ನೀನು ನನಗ ಬುದ್ಧಿ ಹೇಳಕತ್ತಿದಿ ಅಲ್ಲಿ, ನಿಮ್ಮ ಅವ್ವಗೆ ಹೇಳು.
ಆತ ಆತ್, ಸುಮ್ ಕುಂದ್ರಿ, ಬೀಗ್ರ ಮನೆಗೆ ಬಂದೀವಿ.
ಆತಾಳ.
ಆ
ಹ್ಮ್ ಹಳೇದವ್ರ ಬೆಡ್ರೂಮ್ ಎಲ್ಲ ಐತಿ?
ಆ ರೀ. ಯಾಕ್ರಿ?
ಇದು ಯಾಕೋ ಸುಸ್ತಾತು, ನಿಮ್ಮ ಅತ್ತಿ ಕರ್ಕೊಂಡು ಒಂದ್ ಜರ ಒಳಗೆ ರೆಸ್ಟ್ ಮಾಡ್ತೀನಿ.
ಬೆಡ್ರೂಮ್ ರೇ? ಬೆಡ್ರೂಮ್ ಒಂದ್ ಜರ ಹೊಲಸಾದಂಗ ಕಾಣ್ತದ್ರಿ. ಈ ಕಡೆ ಬ್ಯಾರೆ ಕೋಲೆ ಅದ, ಅಲ್ಲಿ ಮಕ್ಕೋತೀರೇನ?
ಯಾಕ ಹಳೇದೇವ್ರ ಅಲ್ಲಿ ಯಾಕೆ ಹೊಲಸಾಗ್ಯದ?
ಹಂಗೇನಿಲ್ರಿ, ನಿಮ್ಮ ಮಗಳು ಹೊಟ್ಲೆ ಅದ ಹಿಡ್ದ ನಾವು ಬೆಡ್ರೂಮ್ದಾಗ ಸಂಪರ್ಕ ಇಟ್ಟಿಲ್ರಿ, ನಾವು ಹೊರಗ ಮಕ್ಕೋತೇವ್ರಿ ಈಗ. ಆ, ಇರ್ಲಿ ಹೇಳ್ರಿ, ನಾ ಅದನ್ನ ಜರ ಕಸಾದ ಹುಡುಗಿ ಸ್ವಚ್ಛ ಮಾಡಿ ಕೊಡ್ತೀನಿ. ಆ, ಅತ್ತಿನ ಕರ್ಕೊಂಡು ಒಳಗೆ ಬರ್ರಿ ನೀವು. ಹಾ, ಏ ನಡಿ, ಅದು ಕಸಬರಿಗೆ ಕೊಡುವ.
ಹಾ, ಇನ್ನು ನಡಿ ಒಳಗ.
ರೀ ಪತಿದೇವ್ರ, ನಿಮ್ಗ ನಾಚಿಕಿ ಮಾನ ಮರದ ಏನ್ರಿ ಒಂದ್ ಈಟ್ರ ಐತೇನ್ರಿ?
ಯಾಕೆ ಏನಾಗ್ಯದು?
ಏನಾಗ್ಯದ ಅಂದ್ರ ಇಲ್ಲೇ ನನ್ ಕರ್ಕೊಂಡ್ ಬೀಳಕ್ ಬಂದಿಯಾ ಏನ್ ಮಗಳ್ ಬೇಕಿ ತಿರ್ಸಕ್ ಬಂದಿಯಾ?
ಹಾಲು ಕುಡಿದು ಸುಸ್ತಾಗ್ಯದ, ಕರೆದ್ ಹೇಳ.
ಏಯ್ ಬರ್ತದೇನ್ ಮತ್ತ ಮುದೋಡ ಅಂತ ಬಾಯಿಗೆ. ಅಲ್ಲಿ ಹಳ್ಯಾನ್ ಮುಂದ ಸ್ವಲ್ಪ ಚಂದಾಗಿ ಇರುದ್ ಕಲಿ.
ಆತಾಳ.
ಹಾ
ನೀನ್ ಯಾಸಿ ವಿಷಯ ಅದೇ ನಿನಗೆ ಹೇಳ್ತಾರ ಮಾತಾಡ್ತೀನಿ.
ಸರಿ.
ಮೊಕೋತಾನ ಮೊಕೋತಾನ.
ಏ ನಿಮ್ಮ ಅಪ್ಪಗೆ ನಾಚಿಕೆ ಐತಿಲ್ಲ ಅಲ್ಲ, ಈ ವಯಸ್ಸಿನಾಗ ಬೆಡ್ರೂಮ್ ಎಲ್ಲಿ ಅದತ್ ಕೇಳ್ತಾನ. ಏನು ಮಗಳನ್ನ ನೋಡ್ಲಕ್ ಬಂದಾರೋ ಏನು ಅತ್ತಿನ ಕರ್ಕೊಂಡು ಮಕ್ಕೊಳಕ್ ಬಂದಾರೋ? ಹ್ಞೂ, ಹೊಸ್ದಾಗಿ ಕೂಡ್ದಂಗ ಮಾಡ್ಲತ್ತಾನಲ್ಲ. ನಿನ್ ನಡಿ, ಅದನ್ನ ಬೆಡ್ಶೀಟ್ ಅದ ಜಾಡಿಸಿ ಹಾಸಿ ಕೊಡು, ಮಕ್ಕೊಂಡೆದ್ದು ಹೋಗಲ್ಲ. ಇಟ್ಟು ಬಾ ಅದನ್ನ. ಈಗ ನೋಡ, ನಾವೆಂದು ಬೆಡ್ರೂಮ್ದಾಗ ಬರೋದು ಬಿಟ್ಟೇವಿ, ಹಾಸಿಗೆ ಚಲ್ಲ ಪಿಲಿ ಆಗಿಬಿಟ್ಟಾವ ನೋಡಿ. ನೀ ಅವ ಹಾಸಿಗೆ ಇದು ಮಾಡುವ, ನಾ ಜಲ್ದಮ್ ತೆಗೆದು ಇಡ್ತೀನಿ ಅಲ್ಲಿ. ಹೋಯ್.
ನಾನ ಮಾಡ್ಬೇಕ್ರಿ, ನಾನ ಬೇಡ್ಕೊಂಡನ್ರಲ್ಲ, ನಾನ ಮಾಡ್ಬೇಕ್ ಇದನ್ನ.
ಈಗ ನಾ ಮಾಡ್ಲತ್ತಿಲ್ಲ ನಿಮ್ಮ ಅವ್ವ ಅಪ್ಪನ ಸಂಬಂಧ.
ಅವ್ರದೊಂದ್ ನೆವ ಆಗೇತ್ರಿ ನಿಮಗ.
ಹ್ಮ್, ನೋವು ಆಕೈತಿ. ಕರ್ಕೊಂಬರ್ಲಿ ಅವ್ರಿಗೆ?
ಹ್ಮ್, ಹೋಗ್ ಕರ್ಕೊಂಡ್ ಬರೋಗ್ರಿ.
ಇದು ಮಾಮಾರ ರೆಡಿ ಆಗಿತ್ತು, ಹೋಗಿ ಮಕ್ಕೋ, ರೆಸ್ಟ್ ಮಾಡ್ರಿ ಅನ್ಕ.
ಹಾ, ಕಾಳಜಿ ನನ್ನ ಬಗ್ಗೆ. ಬಾರ ಏ ಬಾ ನೋಡು, ಒಂದ ಮಾತಿಗೆ ಹಳೆಯ ಹೆಂಗ್ ಸ್ವಚ್ಛ ಮಾಡಿದ ಬಾಬಾ.
ಬರ್ರಿ.
ಹಳ್ಯಾಗ ಗೊತ್ತಾಗ್ತದ ನಮ್ಮ ಮಾವ ನಡ್ಕೋತ ಬಂದನ್ ವಯಸ್ಸಾಗ್ಯದ ಅಂತ ಹೇಳಿ.
ಅದೇ ಸುಸ್ತಾಗಿರಿ, ಹೋರಿ ರೆಸ್ಟ್ ಮಾಡಿ.
ಹಾ
ನೀವು ಒಟ್ಟು ಮಕ್ಕೊಂಡು ಹೇಳೋದ್ರಾಗೆ ಅಡ್ಗೆ ಮಾಡಿರ್ತೇವ್ರಿ, ಏಳನ ಊಟಕ್ಕೆ ಕುಂಡ್ರಾತ್ರಿ.
ಹಾ.
ನೀ ಏನ ಕಡೆ ನೋಡ್ತಿ, ಬಾಯಿ ಕಟ್ಕೊಂಡ್ರು ನಾವು. ಏಯ್ ನೀನು ಹೈರಾಣಾಗೇನು ಯಾರ ಕಾಲಕ್ಕೆ ಹೋಗಿ ಬೀಳುವ ಕಡೆ ಹೋಗು.
ಆಯ್ತು.
ಹೋಗ ಹೋಗ. ಹ್ಮ್ ಕುಂದ್ರ. ಬಡ್ಕೊಂಡೆ ನಿನಗೆ ಹಾಲು ಕುಡಬೇಡ ಅವ್ರಿಗೆ ಅಂತೇಳಿ ಹಾಲು ಕೊಟ್ಟು ಸುಸ್ತಾಗಿ ಹೋದ್ರು ನೋಡು.
ನನ್ಗೇನ್ ಕನಸ್ ಬಿದ್ದೈತನ್ರಿ ಹಾಲ್ ಕುಡ್ದು ಮನ್ಕೊಳಕ ಹೋಗ್ತಾರ ಅನ್ನೋದ್ರಿ.